ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಬೆಳಗ್ಗೆ ಬೆಳಗ್ಗೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ. ಆಗಿದೆ ಗಂಟೆ ನಾಲ್ಕು. ನಾವು ಈಗ ಪುರಪ್ಪೆ ಮನೆ ಅಂತ ಹೇಳುವ ಜಾಗದಲ್ಲಿದ್ದೇವೆ. ನನ್ನ ಅಜ್ಜನ ಮನೆ, ಅಂದರೆ ನನ್ನ ಅಪ್ಪನ ಮೂಲ ಮನೆಯಲ್ಲಿದ್ದೇವೆ. ಲಾಸ್ಟ್ ವ್ಲಾಗಲ್ಲೇ ಹೋಮ್ ಟೂರ್ ಇವರದ್ದು ಎಲ್ಲ ಹಾಕಿದ್ದೇನೆ, ನೋಡಿದವರು ಹೋಗಿ ನೋಡ್ಕೊಂಡು ಬರ್ಬೋದು. ನಾವೀಗ ಇಲ್ಲಿಂದ ಸೀದಾ ಹೊರಟದ್ದು ಗೋಕರ್ಣಕ್ಕೆ. ಅಲ್ಲಿ ಅಶೋಕೆಗೆ ರಾಮಚಂದ್ರಾಪುರ ಮಠದ ನಮ್ಮ ಗುರುಗಳಾದಂಥ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳ ಚಾತುರ್ಮಾಸ್ಯ ಅಲ್ಲಿ ಆಗ್ತಾ ಉಂಟು. ಸೊ ನಾವಲ್ಲಿಗೆ ಹೊರಟಿದ್ದೆವು. ನಾವಿಲ್ಲಿ ಬೆಳಗ್ಗೆ ಹೊನ್ನಾವರದ ಹತ್ರ ರಾಮೇಶ್ವರಂ ಕೆಫೆಯಲ್ಲಿ ತಿಂಡಿ ತಿನ್ನಲಿಕ್ಕೆ ಅಂತ ಬಂದಿದ್ದೇವೆ. ಘಾಟ್ ಸೆಕ್ಷನೆಲ್ಲ ಇಳಿದು ಬರುವಾಗ ಇಡೀ ಹೊಟ್ಟೆ ತೊಳಸಿ ಏನೇನೋ ಆಗಿ ಹೋಗಿತ್ತು. ಅದು ಬೇರೆ ಖಾಲಿ ಹೊಟ್ಟೆಯಲ್ಲಿ ಹೊರಟದ್ದಲ್ಲ, ಒಂದು ಗ್ಲಾಸ್ ಕಾಫಿ ಕುಡಿದು ಅಷ್ಟೇ. ನಿದ್ದೆಗಣ್ಣು ಬೇರೆ ಮಕ್ಕಳಿಗ, ನನಗೂ ಎಲ್ರಿಗೂ.
ನಾವಾಗ ಅಜ್ಜನ ಮನೆ ಹೆರಟಪ್ಪಗ ಎಷ್ಟು ಹೊತ್ತಾತಲ್ಲ
ಒಂದು
ನಾವಲ್ಲಿಂದ ಎಷ್ಟು ಗಂಟೆಗೆ ಹೊರಟದ್ದು ಮಗ?
ಗೊತ್ತಿಲ್ಲ.
ಎಂತ ಗೊತ್ತಿಲ್ಲ. ನಾವು ಹೊರಟದ್ದು ಉದಿಯಪ್ಪಗ ನಾಲ್ಕು ನಲ್ವತ್ತಾಳಿ,
ನಾಲ್ಕು ನಾಲ್ಕು
ನಾಲ್ಕು ನಲ್ವತ್ತಕ್ಕೆ ಹೊರಟದ್ದು. ಈಗ ಗಂಟೆ ಏಳು ಕಾಲ ಆತು. ಹೊನ್ನಾವರಲ್ಲಿ ರಾಮೇಶ್ವರಂ ಕೆಫೆಲಿ ಕಾಫಿ ಆತು. ಇನ್ನು ದೂರ
ಗುರುಗಳ
ಎಸ್ ಗುರುಗಳ ಮಠಕ್ಕೆ,
ಗುರುಗಳ ಗೋಕರ್ಣಕ್ಕೆ.
ಗೋಕರ್ಣ ಮಹಾಬಲೇಶ್ವರವಾ.
ಹಾ, ಗೋಕರ್ಣಕ್ಕೆ.
ಅಲ್ಲಿ ಮತ್ತೆ ಯಾವುದೋ ದೇವಸ್ಥಾನ ಹೇಳಿದೆ.
ಅದೇ ಗೋಕರ್ಣ ಮಹಾಬಲೇಶ್ವರ ದೇವಸ್ಥಾನ
ಫಸ್ಟ್ ಗೋಕರ್ಣವ
ಹ್ಮ್
ನೋಡಕ್ಕಷ್ಟೇ ಅಲ್ಲಿಗೆ.
ನೋಡುವ ಹೇಗಾಗ್ತದೆ ಅಂತ ಆಯಾಯ ಸಮಯ ನೋಡಿಕೊಂಡ. ಅಲ್ಲ ಮಗಳ, ಈಗ ಪುಟ್ಟಕ್ಕೆ ಎಂತ ತಿಂದದು?
ತಿಂದು
ತಿನ್ನ ಎಂತ ತಿನ್ನ?
ಅಲ್ಲ, ಇಡ್ಲಿ ತಿನ್ನದ್ದು.
ಆ ಇಡ್ಲಿ ತಿನ್ನದ್ದು, ವೆರಿ ಗುಡ್. ಅಪ್ಪ ಎಂತ ತಿಂದದ್ದು? ಇಡ್ಲಿ ವಡೆ.
ಎಲ್ಲರೂ ಕೂಡ ಇಡ್ಲಿ ವಡೆ.
ಎಲ್ಲರೂ ಸಹ ಇಡ್ಲಿ ವಡೆ. ಮಾವ ಮಾವ ಸಹ ಇಡ್ಲಿ ವಡೆ,
ಮಾವ ಸಹ ಇಡ್ಲಿ ಮಾಡಿ. ಎಲ್ಲಿಗಾರು ಹೋಗುದಾದ್ರೆ ಅದೇ.
ನೀನು
ಅದು ಬೆಸ್ಟ್ ಅಂತ.
ನೀನೆಂತ ತಿಂದದ್ದು?
ನಾನು ಹೋಳಿಗೆ.
ಹೋಳಿಗೆ ಮತ್ತು ಕುಸ್ಕರಿಯ.
ಎಂತದು
ಹೋಳಿಗೆ ಮತ್ತು ಕುಸ್ಕರಿಯ.
ಕುಸ್ಕರೆ ಅಂದ್ರೆ?
ನಮ್ಮ ಪುಣ್ಯ ಅಂತ ಹೇಳುವ ಹಾಗೆ ನಮಗೆ ಜೋರಾದ ಮಳೆ ಎಲ್ಲೂ ಸಿಗಲಿಲ್ಲ. ಹಾಗಾದರೆ ಮಳೆಯೇ ಸಿಗಲಿಲ್ವಾ ಅಂತ ಕೇಳೋದಕ್ಕೆ ಕೆಲವೊಂದು ಕಡೆ ನಾಲ್ಕು ಹನಿ ಸಿಕ್ಕಿದೆ ಅಷ್ಟೇ, ತೀರಾ ಮಟ್ಟಿನ ಮಳೆ ಏನೂ ಸಿಗಲಿಲ್ಲ. ಹಾಗಾಗಿ ನಮಗೆ ವಾತಾವರಣವನ್ನು ಸಂಪೂರ್ಣವಾಗಿ ಆನಂದಿಸಿಕೊಂಡು ಹೋಗಲಿಕ್ಕೆ ಭಾರಿ ಖುಷಿಯಾಯಿತು. ಇಲ್ಲೊಂದು ಕಡೆ ನಾವು ಹೋಗುವಾಗ ಬೆಟ್ಟಕ್ಕೆ ಮೋಡಗಳು ಬಂದು ಮುತ್ತಿಕ್ಕಿದೆಯೋ ಏನೋ ಅಂತ ಹೇಳುವ ಹಾಗಿತ್ತು. ಸೊ ಅದೊಂದು ಮೂಮೆಂಟನ್ನು ನಾನು ಕ್ಯಾಪ್ಚರ್ ಮಾಡಿಕೊಂಡೆ, ಅದನ್ನು ನಿಮ್ಮ ಜೊತೆ ಇಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಗೋಕರ್ಣದ ಬಸ್ ಸ್ಟ್ಯಾಂಡ್ ಸಮೀಪ ನಮ್ಮ ಕಾರನ್ನೆಲ್ಲ ನಿಲ್ಲಿಸಿ ನಾವು ನಾಲ್ಕು ಜನ ನಡೆದುಕೊಂಡು ಮತ್ತು ಪುಟ್ಟಕ್ಕನನ್ನು ಎತ್ತಿಕೊಂಡು ನಾವಿಲ್ಲಿ ಗೋಕರ್ಣ ಮಹಾಬಲೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ ಆಯಿತಾ. ಇಲ್ಲಿ ದಾರಿಯಲ್ಲಿ ಮಾತಾಡ್ತಾ ಹೋಗುವ ಅಂತ ಅಂದ್ಕೊಂಡೆ, ಮತ್ತು ನಮ್ಮದೇ ಊರ ಪಟ್ಟಾಂಗ ಆ ಸುದ್ದಿ ಈ ಸುದ್ದಿ ಎಲ್ಲ ವಿಲೇವಾರಿ ಆಗ್ತಾ ಇತ್ತು. ಹಾಗೆ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ. ಇಲ್ಲಿ ನಡೆದುಕೊಂಡು ಹೋಗುವಾಗ ಉಂಟಲ್ಲ ಅಲ್ಲಿಗೆ ಭಾರಿ ನನಗೆ ಖುಷಿ ಆದದಂತ ಅಂತ ಹೇಳಿದರೆ ಹಳೆ ಹಳೆಯ ಕಟ್ಟಡಗಳಾಯಿತಾ, ಎಲ್ಲವೂ ಆ ಬದಿ ಈ ಬದಿ ಎಲ್ಲ ಕಡೆ ಹಳೆ ಹಳೆ ಕಟ್ಟಡ, ಅದರಲ್ಲಿ ಬೇರೆ ಮರದಲ್ಲಿ ಮಾಡಿದಂತಹ ಕೆತ್ತನೆಗಳು, ಕಂಬ, ನಾವು ಬಾಜಾರ್ ಕಂಬ ಅಂತೆಲ್ಲ ಕರಿತೇವೆ, ಅಂಥದ್ದೆಲ್ಲ ಇತ್ತಾಯ್ತಾ. ಒಂಥರ ನನಗೆ ಖುಷಿ ಆಗ್ತಾ ಇತ್ತು, ಒಂಥರ ಹಳೆ ಲೋಕಕ್ಕೆ ಹೋದ ಹಾಗೆ, ಹಳೆ ಕಾಲದ ಲೋಕಕ್ಕೆ ಹೋದ ಹಾಗೆ ಫೀಲ್ ಕೊಡ್ತಾ ಇತ್ತು. ಇಲ್ಲೊಂದು ಕಡೆ ಕೋಣೆ ಅಣ್ಣನ ಕರ್ನಾಟಕ ಸಂಘ ಯಂಗ್ ಸ್ಟಾರ್ ಕ್ಲಬ್ ಗೋಕರ್ಣ ಅಂತ ಒಂದು ಬೋರ್ಡ್ ಕಂಡಿತ್ತಾಯ್ತಾ. ಅಂಥದ್ದೇ ಹಳೆ ಹಳೆ ಬೋರ್ಡ್ಗಳಲ್ಲಿ ಸುಮಾರು ಉಂಟು, ಬಟ್ ನನ್ನ ಕಣ್ಣಿಗೆ ಬಿದ್ದದ್ದು ಅದೊಂದು ಒಂಥರ ಸ್ಪೆಷಲ್ ಅನ್ನಿಸಿತ್ತಾಯ್ತಾ ಆ ಬೋರ್ಡನ್ನು ಓದಿದಾಗ. ಹಾಗೆ ಅಲ್ಲಿ ಮಹಾಬಲೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ಶ್ರೀ ಮಹಾಗಣಪತಿ ದೇವಸ್ಥಾನ ಉಂಟು. ನಾವೇ ಹೋಗಿ ಗಣಪತಿಯನ್ನು ಮುಟ್ಟಿ ಅಭಿಷೇಕ ಮಾಡೋದಾದರೆ ಅಭಿಷೇಕ ಮಾಡಿ ಬರಬಹುದು. ಹಾಗೆ ಅದರ ಪಕ್ಕದಲ್ಲೇ ಇರುವುದು ಮಹಾಬಲೇಶ್ವರ ದೇವಸ್ಥಾನ. ನಮಗೆಲ್ಲ ಕತೆ ಗೊತ್ತೇ ಇದೆ. ರಾವಣ ಶಿವನ ಆತ್ಮಲಿಂಗವನ್ನು ತೆಗೆದುಕೊಂಡು ಹೋಗುವುದು, ಗಣಪತಿ ಬಾಲಕನ ವೇಷದಲ್ಲಿ ಬಂದು ಅವನನ್ನು ನಿಲ್ಲಿಸಿ ಆತ್ಮಲಿಂಗವನ್ನು ಹಿಡಿದುಕೊಂಡು ನೆಕ್ಸ್ಟ್ ಅಲ್ಲೇ ಬಿಟ್ಟು ಹೋದದ್ದು ಕತೆ ಎಲ್ಲ ಗೊತ್ತೇ ಇದೆ. ಅದೇ ಆ ಮಹಾಬಲೇಶ್ವರದ ಆ ಶಿವನ ಆತ್ಮಲಿಂಗ ಇರುವಂತಹ ಜಾಗ ಮಹಾಬಲೇಶ್ವರದಲ್ಲಿ. ಅದು ಅಲ್ಲಿ ಕೂಡ ಲಿಂಗವನ್ನು ಮುಟ್ಟಲಿಕ್ಕೆ ಬಿಡ್ತಾರೆ. ಮುಟ್ಟಿ ನಮಸ್ಕಾರ ಮಾಡಿ ಅಲ್ಲಿಯೇ ಎದುರು ಸಮುದ್ರ ಇರುವುದು, ನಡೆದುಕೊಂಡು ಹೋಗ್ಲಿಕ್ಕಾಗ್ತದೆ. ಸುಮ್ಮನೆ ಒಮ್ಮೆ ಸಮುದ್ರದ ಬದಿವರೆಗೆ ಹೋಗಿ ಒಂದು ಹತ್ತು ಅಲೆ ಬರುವುದನ್ನು ನೋಡಿಕೊಂಡು ಬಂದೆವು. ಅಲೆಗಳು ಜಾಸ್ತಿ ಬರ್ತದೆ, ನಾವೊಂದು ಹತ್ತು ಅಲೆಗಳು ಬರುವುದನ್ನು ನೋಡಿಕೊಂಡು ವಾಪಸ್ ನಮ್ಮ ಕಾರಿನ ಹತ್ರ ಬಂದೆವು ಆಯಿತಾ. ಅದೊಂದು ಒಳ್ಳೆ ನಿಜವಾಗಿ ಟೂರಿಸ್ಟ್ ಅಟ್ರಾಕ್ಷನ್ ಪ್ಲೇಸ್. ಸ್ವಲ್ಪ ಸರ್ಕಾರ ಅಲ್ಲಿ ನೀಟ್ ಇಡುವುದರ ಬಗ್ಗೆ, ಇನ್ನೂ ಅಭಿವೃದ್ಧಿ ಪಡಿಸುವುದರ ಬಗ್ಗೆ ಯೋಚಿಸಬಹುದು ಅಂತ ಒಂದು ನನ್ನ ಅನಿಸಿಕೆ ಅಷ್ಟೆ. ಆಮೇಲೆ ಅಲ್ಲಿಂದ ನಾವು ಸೀದಾ ಚಾತುರ್ಮಾಸ್ಯ ಆಗುವಂಥ ಜಾಗಕ್ಕೆ ಬಂದೆವು. ಇಲ್ಲಿ ನೋಡಿ ಸೇವಾ ಸೌಧ ಇದು. ಇಲ್ಲಿ ಬೆಳಗ್ಗೆ ರಾಮ ಪೂಜೆ ಎಲ್ಲ ಆಗ್ತದೆ. ನಾವು ರಾಮ ಪೂಜೆಯನ್ನೆಲ್ಲ ನೋಡಿಕೊಂಡು ಕೂತೆವು. ನಾನು ಪೂಜೆ ಆಗುವಾಗ ಯಾವುದೇ ವೀಡಿಯೋವನ್ನೆಲ್ಲ ಮಾಡಲಿಲ್ಲ, ನನಗಷ್ಟು ಸರಿ ಕೂಡ ಕಾಣಲಿಲ್ಲ. ಅದಾದ ನಂತರ ಅಲ್ಲಿ ಯಾಗಶಾಲೆ ಉಂಟು ಪಕ್ಕದಲ್ಲಿ, ಅಲ್ಲೇ ಸೇವಾ ಸೌಧದ ಕೆಳಗೆ. ಅಲ್ಲಿ ಒಂದು ನಂದಿ ಉಂಟಾಯ್ತಾ, ಬಿಳಿ ನಂದಿ, ದೊಡ್ಡ ನಂದಿ. ಅದಕ್ಕೆ ಖುಷಿ, ಎಲ್ಲರೂ ಬಂದು ಹಣ್ಣು ಹಂಪಲು ಆಹಾರ ಎಲ್ಲ ಕೊಡ್ತಾರೆ ಅಂತ. ಹಾಗಾಗಿ ತಲೆ ಹೊರಗೆ ಹಾಕಿ ನೋಡ್ತಾ ಇರ್ತದೆ ಅದು ನಾವೆಲ್ಲಿ ಯಾರೇ ಹೋದರೂ. ಮಗನಿಗೆ ಮಗಳಿಗೆಲ್ಲ ಹಾಗೆ ಖುಷಿಯಾಯಿತು ಅದನ್ನು ನೋಡಿ. ಯಾರಿಗೂ ಆದರೂ ಅಷ್ಟೇ ದನವನ್ನೆಲ್ಲ ಕಂಡರೆ ಒಂದು ಖುಷಿ ಆಗೋದಲ್ಲ. ಭುವನನನ್ನು ಅಲ್ಲಿಂದ ದೂರದಿಂದ ಭಾರಿ ಸಂತೋಷ ಪಡ್ತಿದ್ಲು. ಹಾಗೆ ಒಮ್ಮೆ ಹತ್ತಿರ ಕರ್ಕೊಂಡು ಹೋಗಿ ಅದನ್ನು ಮುಟ್ಟಿಸಿ ಅಂತ ಹೇಳಿದರೆ ಅದರ ಉಸಿರಾಡುವ ಒಂದು ಶಬ್ದ ಬರ್ತದಲ್ಲ, ಅದಕ್ಕೋ ಅಥವಾ ಅದರ ಮುಖವನ್ನು ನೋಡಿ ಅವಳಿಗೆ ಭಯ ಆಗ್ತಾ ಇತ್ತು. ಹಾಗೆ ಹೀಗೆ ಮುಟ್ಟುದು ಪಾಪ ಮಾಡುದು ಅಂತೆಲ್ಲ ಹೇಳಿದರು ಅವಳು ಅದನ್ನು ಮುಟ್ಲಿಕ್ಕೆ ತಯಾರಿರಲಿಲ್ಲ. ಅಂತೂ ಅದರ ಪಕ್ಕದಲ್ಲೇ ಇನ್ನೂ ಬೇರೆ ಬೇರೆ ಗೋವುಗಳೆಲ್ಲ ಉಂಟು. ಭಾರ್ಗವ ಅದಕ್ಕೆಲ್ಲ ನಾನು ತಿನ್ಲಿಕ್ಕೆ ಕೊಡ್ತೇನೆ ಅಂತ ಅಲ್ಲಿಂದ ಸಿಕ್ಕಲಿಲ್ಲ. ಆಮೇಲೆ ಅಲ್ಲೇ ಕೆಳಗೆ ಒಂದು ನಾಲ್ಕೈದು ಬೈ ಹುಲ್ಲು ಬಿದ್ದಿತ್ತು, ಇದನ್ನೇ ಕೊಡು ಹೋಗು ಅಂತ ಹೇಳಿ ಕೊಟ್ಟೆ. ನಾವು ಗೋಕರ್ಣ ಮಠದಿಂದ ಹೊರಟು ಸುಮಾರು ದೂರ ಮುಂದೆ ಬಂದಾಗಿದೆ. ಆ ಅಲ್ಲಿ
ಮತ್ತು ನಾವು ಹೋಟ್ಲಿಗೆ ಹೋಗುವ.
ಅವನಿಗೆ ಅದೊಂದು ಬೆಳಗ್ಗೆಯಿಂದ ಶುರು ಆಗಿದೆ. ನಿನ್ನೆ ಐಸ್ ಕ್ರೀಮ್ ಆಯ್ತು, ಇವತ್ತು ಜ್ಯೂಸ್ ಆಯ್ತಾ.
ಸಾಕು, ಅದ್ರಲ್ಲಿ ಎಂತ ಇಲ್ಲ ಮತ್ತೆ ಮಾಡುದು.
ನಾನೇನು ಹೆಚ್ಚಲ್ಲಿ ವಿಡಿಯೋ ಅದೆಲ್ಲ ಮಾಡಿಕೊಳ್ಳಿಕ್ ಹೋಗ್ಲಿಲ್ಲ. ಆ ಮಠ ಆದ ಕಾರಣ ನನ್ನಷ್ಟಕ್ಕೆ ನಾನು ಅಲ್ಲಿ ಎಂತ ಮಾಡ್ಬೇಕು ಅದನ್ನ ಮಾಡ್ಕೊಂಡಿದ್ದೆ.
ಈ ಚೀಪು
ಸುಮಾರು ಜನ Subscribers ನೀವು ಸಿಕ್ಕಿದ್ರೆ ಆಯ್ತಾ, ಸುಮಾರು ಅಂದ್ರೆ ಸುಮಾರು ಜನ. ಆ ಓ ಓ ಎಂತ ಕಚ್ಚಿ ಇದಿಲ್ಲಿ
ಉಂಡ ಖರ್ಚಿಗಿದ್ದೆ.
ಖರ್ಚಿಫ್ ಇದ್ದು ಕೊಡ್ತೆ. ನಡುವೆ ಮಾತು ಸ್ವಲ್ಪ ಕಟ್ಟಾಯ್ತು, ಮಗನಿಗೆ ಅದು ಇದು ಪಾರ್ಸೆಲ್ ಮಾಡುದ್ರಲ್ಲಿ ಮುಂದೆಯಿಂದ ಹಿಂದೆಗೆ ಎಲ್ಲ. ಸುಮಾರು ಜನ Subscribers ಸಿಕ್ಕಿದ್ದೀರಾ ಅಂತ ಹೇಳಿದೆ. ಆ, ನಾನು ನೆನೆಸದಷ್ಟು ಪ್ರೀತಿಯನ್ನ ಒಂದಷ್ಟು ಜನರು ಹೊತ್ತು ತಂದಿದ್ರಿ. ಆ ಅದೆಲ್ಲ ನಾವೆಂತ ನೆನ್ಸಿ ಇರುದಿಲ್ಲಲ್ಲ, ಈ ತರ ಪ್ರೀತಿ ಕೊಡ್ತಾರೆ, ಈ ತರ ನಮ್ಮನ್ನ ಅಕ್ಸೆಪ್ಟ್ ಮಾಡಿರ್ತಾರೆ
ಕಪ್ಪು ಅಮ್ಮ ಅಮ್ಮ ಅಮ್ಮ
ಪಂಚೆ ಕೇಳ್ತಿಲ್ಲ ಕಣ್ಣೆ.
ಅಂತ.
ಅಮ್ಮ
ಓ ಎಂತ ಕಚ್ಚಿ
ಬಾವ ಕ್ಯಾನ್ ತೆಗೆದು ಮತ್ತೆ ಎಲ್ಲ ಕಡೆ ಅದೇ ಕ್ಯಾನ್ ಕಾಣ್ತಾ ಇದ್ದಾನೆ ನೀರಿಗೆ.
ಆಯ್ತಾ, ಅಷ್ಟು ಸಂತೋಷ ಆಯ್ತು ನಮಗೆಲ್ಲ.
ಅಪ್ಪ
ಆ
ತುಂಬಾ ಜನ ಇದ್ರು, ಆದ್ರೆ ಪುತ್ತೂರಲ್ಲಿ ಪುತ್ತೂರಲ್ಲಿ ನಾವು ಸಿಕ್ಕಿದ್ದೇ ಇಲ್ಲ.
ಅಪ್ಪ ತುಂಬಾ ದೊಡ್ಡ ಕಾಕಿ ಪದ್ಯ.
ಇಲ್ಲ, ಅಮ್ಮ ಮಾತಾಡ್ತಾರೆ.
ನಿಲ್ಲು, ಅಮ್ಮ ಮಾತಾಡ್ತಾ ಇದ್ದೆ, ಹೇಳಪ್ಪ ಮೇಲೆ ಹಾಕಿದ್ದು. ಅಲ್ಲಿ ಇಲ್ಲಿ ನೆನಪುಗಳನ್ನೆಲ್ಲ ಇರ್ತದಲ್ಲ, ಅದು ಇದು ಎಲ್ಲ ಅದನ್ನೆಲ್ಲ ಹೊತ್ತು ತಂದದನ್ನ ಈಗ ಇಲ್ಲಿ ಮಾತಾಡ್ತಾ ಇದ್ದಾವೆ.
ಭಟ್ಕಳ
ಕಚ್ಚಡ ಮಗ, ಎಂತ ಕಚ್ಚುತ್ತಾ ಇದ್ದೆ? ಆಯ್ತಾ. ಆ ಇನ್ನು ಎಲ್ಲಿಯಾದ್ರೂ ಹೊಟ್ಟೆಗೆ ಒಂದಷ್ಟು ತುಂಬಿಸುವ ಕಾರ್ಯಕ್ರಮ ಕೂಡ ಆಗ್ಬೇಕು.
ಭಟ್ಕಳ ಭಟ್ಕಳ ಎಂತರ್ ಇದು ಇವು ಎಲ್ಲ ಒಂದು
ಇದೆಂತ ಇಷ್ಟು ರಶ್ ಇದ್ದು ರೋಡು?
ಪೇಟೆ ಮಾರ್ಕೆಟ್.
ರಶ್ ಒಂದು ಸಿಂಗಲ್ ಒಂದರ ಸಿಂಗಲ್ ಮಾಡಿದ್ದವು.
ಅಲ್ಲಿ ಕನ್ಸ್ಟ್ರಕ್ಷನ್ ಹೋಗ್ತಾ ಇದೆ.
ಕುಚ್ಚಿ ಕಮ್ಮ
ಹಾ
ಹ್ಮ್ ಎಲ್ಲಿ ಕಚ್ಚಿ?
ಕುಚ್ಚಿ.
ಹಾ ಕಚ್ಚಡ ಭಾರ್ಗವ.
ಮಗ
ಈಗ ನಿಮಗೆ ಹೇಗಾಯ್ತು ಇವತ್ತು ಮಠದಲ್ಲಿ?
ಆ ಮಠದಲ್ಲಿ ಒಳ್ಳೇದಾಯ್ತು ಇವತ್ತು, ಫುಲ್ಲು ರಶ್ ಇತ್ತು. ಮತ್ತೆ ನಾವು ಎಲ್ಲ ಏನ್ ಅನ್ಕೊಂಡಿದ್ದೆವು ಹಾಗೆ ಟೈಮಿಗೆ ಪ್ರಕಾರ ಎಲ್ಲ ಆಗಿದೆ.
ಬಂದೆ
ಸಂಜೆ ಐದು ಗಂಟೆಗೆ ಮಂತ್ರಾಕ್ಷ ಗುರುಗಳ ಮನ್ ಆಶೀರ್ವ ಆಶೀರ್ವಚನ ಆದ ಮೇಲೆ ಮಂತ್ರಾಕ್ಷತೆ ತಕೊಂಡು ಅಲ್ಲಿಂದ ಹೊರಟೆವು ಈಗ.
ಹಾಗೆ ಅಕ್ಷಯನಿಗೆ ಹೇಗಾಯ್ತು?
ನಮಗೆ ಫುಲ್ ಭಕ್ತಿಪೂರ್ವಕವಾಗಿ ಎಲ್ಲವೂ ನೆನೆಸಿದಾಗೆ ಆಯ್ತು.
ಆಟ
ಅಲ್ವಾ?
ಮತ್ತೆ ಅಲ್ಲಿ ಇದ್ದದ್ದು ಅಷ್ಟೇ ಕೆಲಸ ಅಲ್ಲ ನಮಗೆ.
ಹೌದು,
ಫಲ ಸಮರ್ಪಣೆ ಮಾಡಿದ್ದು, ಊಟ ಮಾಡಿದ್ದು, ಗುರುಗಳ ಪ್ರವಚನ ಕೇಳಿದ್ದು, ಮಂತ್ರಾಕ್ಷತೆ ತಗೊಂಡದ್ದು.
ಮಂತ್ರಾಕ್ಷದ ಹೊರಟದ್ದು. ಇನ್ನು ಮಕ್ಕಳಿಗೆ ಒಳ್ಳೆ ನಿದ್ದೆ ಆಗಿದೆ, ಅದರ ಇಫೆಕ್ಟ್ ಇಲ್ಲಿ ಕಾಣ್ತಾ ಉಂಟು. ಲಾಗ ತೆಗೆಯುವುದು ನಮಗೆ ಕಂಟ್ರೋಲು ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಬೊಬ್ಬೆಯು ಹೊಡಿಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳುವಾಗೆ ಆಗಿದೆ.
ಹ್ಮ್. ಆಟ.
ಬಂದ ನಂತರ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ಲಿಕ್ಕೆ ಆಗಲಿಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗಿ ಹೋಗಿತ್ತು. ಅದರಲ್ಲೂ ಮಕ್ಕಳನ್ನು ಹಿಡ್ಕೊಂಡು ಆಮೇಲೆ ಗಂಡನಿಗೆ ಅಲ್ಲಿಂದ ಇಲ್ಲಿವರೆಗೂ ಡ್ರೈವಿಂಗ್ ಮಾಡಿಕೊಂಡು ಬರುವಾಗೆಲ್ಲ ಸಾಕಾಗಿ ಹೋಯಿತು. ಹಾಗೆ ಮತ್ತೆ ವ್ಲಾಗನ್ನು ಕೂಡ ಕಂಟಿನ್ಯೂ ಮಾಡ್ಲಿಕ್ಕೆ ಹೋಗಲಿಲ್ಲ. ಈಗ ವ್ಲಾಗನ್ನು ಮುಗಿಸುವ ಅಂತ ಕೂತಿದ್ದೇನೆ. ಆದರೆ ಅದಕ್ಕಿಂತ ಮುಂಚೆ ಮನಸ್ಸು ತುಂಬಿ ಬಂದ ಕ್ಷಣ ಅಂತ ಒಂದಷ್ಟು ಇರ್ತದೆ ಅಲ್ವಾ, ಅಂಥದ್ದೇ ಸಿಚುವೇಶನ್ ನನಗೆ ಮಠದಲ್ಲಿ ಆಯಿತು ನಿನ್ನೆ. ಏನು ಅಂತ ಕೇಳಿದರೆ, ಒಂದಷ್ಟು ಜನ ನನ್ನ ಸಬ್ಸ್ಕ್ರೈಬರ್ಸ್ಗಳು ಸಿಕ್ಕಿದ್ರು, ನನ್ನ ವೀಡಿಯೋವನ್ನು ಡೈಲಿ ನೋಡುವವರು ಸಿಕ್ಕಿದ್ರು. ಎಲ್ಲರೂ ಒಳ್ಳೆಯದಾಗ್ತದೆ ಒಳ್ಳೆಯದಾಗ್ತದೆ, ಖುಷಿ ಆಗ್ತದೆ, ಪುಟ್ಟಕ್ಕನ ನೋಡುವ ಖುಷಿ ಆಗ್ತದೆ, ಮಗನ ನೋಡುವ ಖುಷಿ ಆಗ್ತದೆ ಅಂತ ಹೇಳಿ ಮಾತಾಡಿಸುವಾಗ ಭಾರಿ ಸಂತೋಷ ಆಯಿತು. ನಾನೆಲ್ಲೋ ಇರ್ತಿದ್ದೆ, ನನ್ನ ಗಂಡ ಇನ್ನೊಂದೆಲ್ಲೋ ಕಡೆ ಇರುವಾಗ ಅವರನ್ನು ನೋಡಿ ಫಸ್ಟ್ ಬಂದು ನಾನೆಲ್ಲಿದ್ದೇನೆ ಅಂತ ಅವರ ಜೊತೆ ಕೇಳಿ ಬಂದು ಮಾತಾಡಿಸಿಕೊಂಡು ಸೆಲ್ಫಿ ತೆಗೆದವರೆಷ್ಟು ಜನ, ಒಂಥರ ಸೆಲೆಬ್ರಿಟಿ ಮೋಡ್ ಕೊಟ್ಟರೆ ಆಯಿತಾ ನನಗೆಲ್ಲ. ಭಾರಿ ಸಂತೋಷ ಆಯಿತು.
ಯಾವ ಥರ ನಾನು ಅದನ್ನು ಎಕ್ಸ್ಪ್ರೆಸ್ ಮಾಡಬೇಕು ಅಂತಲೇ ನನಗೆ ಗೊತ್ತಾಗದಂಥ ಪರಿಸ್ಥಿತಿ ತಂದು ಕೊಟ್ಟರು ಎಲ್ಲರೂ. ಒಂದು ಸ್ಟೆಪ್ ಮುಂದೆ ಹೋಗಿ ನಾನೆಷ್ಟು ಬೇಡ ಅಂತ ಹೇಳಿದರು, ಅಥವಾ ನಾನಿಲ್ಲದಾಗ ನನ್ನ ಗಂಡಾಗಲಿ ನನ್ನ ತಮ್ಮಾಗಲಿ ಎಷ್ಟು ಬೇಡ ಅಂತ ಹೇಳಿದರು, ಮಕ್ಕಳಿಗೆ ಅವರ ಪ್ರೀತಿಯ ಉಡುಗೊರೆ ಅಂತ ಎಷ್ಟು ಜನ ಕೊಟ್ಟಿದ್ದಾರೆ ಗೊತ್ತಾ? ಇದಕ್ಕೆ ನಾನು ಅರ್ಹಳ ಅಂತ ಹೇಳುವಷ್ಟರ ಮಟ್ಟಿಗೆ ನನಗೆ ಆ ಸಿಚುವೇಶನ್ ಮಾಡಿತ್ತು ನೋಡಿ. ಒಬ್ಬರು ಮಗನಿಗೆ ಈ ಒಂದು ಸ್ಫಟಿಕದ ಮಾಲೆ, ಹಾಗೆ ಮಗಳಿಗೆ ಈ ಒಂದು ಮುತ್ತಿನ ಮಾಲೆ ಕೊಟ್ಟಿದ್ದಾರೆ. ಇದು ಅವಳು ಹಾಕುವಷ್ಟು ಸಮಯ ನಾನು ಹಾಕಿಸ್ತೇನೆ, ಅದಾದ ನಂತರ ನಾನು ಇದನ್ನು ಖಂಡಿತ ನನಗೆ ಹಾಕುವಷ್ಟು ಸಮಯದವರೆಗಾದರೂ ಕಾಪಾಡಿಕೊಳ್ತೇನೆ ಆಯಿತಾ. ಅದಾದ ನಂತರ ಇನ್ನೊಬ್ಬರು ಮಗಳಿಗೆ ರಬ್ಬರ್ ಬ್ಯಾಂಡ್ ಮತ್ತು ಕ್ಲಿಪ್ ಇದನ್ನು ಕೂಡ ಕೊಟ್ಟಿದ್ದಾರೆ. So cute moment. ಇಷ್ಟು ಪ್ರೆಷಸ್ ಐಟಮ್ ಮಕ್ಕಳಿಗೆ ಸಿಗ್ತದೆ ಅಂತ ನಾನು ಯಾವತ್ತೂ ಅನ್ನಿಸಿರಲಿಲ್ಲ. ಒಬ್ಬರ ಪ್ರೀತಿಯ ಮೂಲಕ ಪ್ರೀತಿ ಸಿಗೋದೇ ಹೆಚ್ಚು, ಅದಕ್ಕಿಂತಲೂ ಮುಂದೆ ಹೋಗಿ ಅವರಿಗೇನೋ ಕೊಡಿಸ್ಬೇಕು ಅಂತ ಅವ್ರಿಗೆ ಖಂಡಿತಲ್ಲ, ಅದಕ್ಕಿಂತ ದೊಡ್ಡದು ಬೇರೆ ಏನಿಲ್ಲ. ಎಷ್ಟು ಖುಷಿ ಆಗ್ತದೆ. ಎಟ್ the same time ಛೇ ಇದನ್ನು ನಾನು ತಗೊಳ್ಳಿಕ್ಕೆ ಅರ್ಹಳ ಅಂತ ನನಗೆ ಅನ್ನಿಸಿದ್ದುಂಟು. ಈಗಲೂ ನೆನೆಸಿದ್ರೆ ಉಂಟಲ್ಲ ಕಣ್ಣಲ್ಲಿ ಸ್ವಲ್ಪ ನೀರು ಬರೋ ಥರ ಆಗ್ತದೆ. ತುಂಬ ಖುಷಿ ಆಯಿತು ನಿಮ್ಮೆಲ್ಲರ ಪ್ರೀತಿ ಕಂಡು. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ, ಅದೇ ನನಗೊಂಥರ ಪಾಸಿಟಿವ್ ಎನರ್ಜಿ ಆಯಿತಾ ನನ್ನನ್ನು ನಾನು ಡೀಲ್ ಮಾಡ್ಕೊಳ್ಳಿಕ್ಕೆ ತುಂಬ ಖುಷಿ ಆಯಿತು. ಅದಕ್ಕಿಂತ ಎಂತ ಹೇಳೋದು, ಖುಷಿ ಆಯಿತು, ಖುಷಿ ಆಯಿತು, ಖುಷಿ ಆಯಿತು ಅಷ್ಟೇ. ಹಾಗೆ ನಾವೆಲ್ಲ ಕ್ಷೇಮವಾಗಿ ಮನೆಗೆ ತಲುಪಿದೆವು. ಇರಲಿ, ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ಹೇಳಿ ಆಯಿತಾ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.